ಬೇರೆ ಗತಿ ಏನ್ರಿ ಭಿಕ್ಷುಕರು ಅವ್ರೀಗ? They are nothing but beggars.
ರಾಜ್ಯ ಸರ್ಕಾರ
ಡೌಟೇ ಇಲ್ಲ. ಗೌರವದಿಂದ ಭಿಕ್ಷೆ ಬೇಡುತ್ತಿರುವ ಸರ್ಕಾರ ಇದು ಹಣಕಾಸಿನ ವಿಚಾರದಲ್ಲಿ.
ಜನ ಭಿಕ್ಷೆ ಹಾಕ್ತಿದ್ದಾರೆ.
ಒಂದು ಕಡೆ ಸಾಲದ ರೂಪದಲ್ಲೂ, ಇನ್ನೊಂದು ಕಡೆ ಈ ರೂಪದಲ್ಲೂ, ಇನ್ನೊಂದು ಕಡೆ ಮೂರನೇ ಕಡೆ ಜನರ ಪ್ರಾಣವನ್ನು ಹಿಂಡುವ ರೂಪದಲ್ಲಿ. ಕೊಟ್ಟಿಲ್ವಾ ಗ್ಯಾರಂಟಿ? ಕೇಳಿದ್ವಾ ಬಂದು? ತಲೆನಲ್ಲಿ ಏನಿದೆ ನಿಮ್ಗಳಿಗೆಲ್ಲ? ಈ Congress government is nothing but a tax government. ನೀವು ಬ್ರಿಟಿಷರ್ಗಿಂತ ವರ್ಸ್ಟ್ ನೀವು.
ಆ ಲೆವೆಲ್ಗೆ ಹೋಗ್ತಾರೆ.
ಕಂಡು ಕಂಡಿದ್ದಕ್ಕೆ ಟ್ಯಾಕ್ಸ್ ಹಾಕೊಂಡು ಕೂತಿದ್ದೀರಿ, ಮತ್ತೆ ವಾಟರ್ಗೆ ಬಂದಿದ್ದೀರಿ, ಮತ್ತೆ ಪವರ್ಗೆ ಬರ್ತಾ ಇದ್ದಾರೆ. ಅಯ್ಯೋ, ನಿಮ್ ಬುದ್ಧಿಗಿಷ್ಟು, ನಿಮ್ ತಲೆಗಿಷ್ಟು, ನಿಮ್ಮನ್ನು ಓಟ್ ಹಾಕಿ ಜನ ಹೊಡ್ಕೋಬೇಕು ಚಪ್ಲಿನಲ್ಲಿ.
ಈ ಪಬ್ಲಿಕ್ ಟಿವಿಯ ರಂಗಣ್ಣನ ಮಾತುಗಳು ಇತ್ತೀಚೆಗೆ ಯಾಕೋ ಬದಲಾವಣೆ ಆಗ್ತಾ ಇದೆ ನೋಡ್ರಿ. ಅವರು ಬಿಗ್ ಬುಲೆಟಿನ್ ಅಲ್ಲಿ ಮಾತನಾಡ್ತಾ ಇರ್ತಾರಲ್ಲ, ನೀವು ಗಮನಿಸಿ ನೋಡಿ, ಇತ್ತೀಚೆಗೆ ಬಹಳ ಬದಲಾವಣೆ ಆಗ್ತಾ ಇದ್ದಾರೆ ಅವರು. ಕಾಂಗ್ರೆಸ್ ಪಕ್ಷದನ್ನ ಟೀಕೆ ಮಾಡೋದರ ಭರದಲ್ಲಿ ಭಾರತೀಯ ಜನತಾ ಪಕ್ಷದ ತಪ್ಪುಗಳನ್ನ ಬಿಟ್ಟೇ ಬಿಟ್ಟಿದ್ದಾರೆ ಅವರು. ಅವ್ರು ಹೇಳ್ತಾರೆ, ಕಾಂಗ್ರೆಸ್ ಪಕ್ಷ ಕೆಟ್ಟ ಸರ್ಕಾರ, ಕಾಂಗ್ರೆಸ್ ಪಕ್ಷ ಜನರಿಗೆ ವಿರೋಧಿ ಸರ್ಕಾರ, ಗ್ಯಾರಂಟಿಗಳನ್ನ ಕೊಡ್ತಾ ಇಲ್ಲ, ಹೇಳಿದ್ದನ್ನ ಮಾಡ್ತಾ ಇಲ್ಲ, ಕೇಂದ್ರ ಸರ್ಕಾರದ ಮುಂದೆ ಭಿಕ್ಷೆ ಬೇಡ್ತಾ ಇದೆ, ಈ ಮಾತುಗಳನ್ನೆಲ್ಲ ಹೇಳಿದ್ದಾರೆ. ಅರೆ, ಕೇಂದ್ರ ಸರ್ಕಾರ ಇವತ್ತು ದೇಶದ ಜನರ ಮೇಲೆ ಲಕ್ಷಾಂತರ ರೂಪಾಯಿ ಸಾಲದ ಹೊರೆಯನ್ನ ಹೊರಿಸಿದರೆ, ಹುಟ್ಟಿದ ಮಗುವಿನ ತಲೆಯ ಮೇಲೆ ಹೆಚ್ಚು ಕಡಿಮೆ 2 ಲಕ್ಷ ರೂಪಾಯಿ ಸಾಲವನ್ನ ಹೊರಿಸಿದರೆ ಅದರ ಬಗ್ಗೆ ರಂಗಣ್ಣ ಬಾಯಿ ತೆರೆಯೋದೇ ಇಲ್ಲ, ಅಜಿತ್ ತನ್ಮಕ್ನವ್ರು ಬಾಯಿ ತೆರೆಯೋದೇ ಇಲ್ಲ, TV9 Ranganath Bharadwaj ಬಾಯಿ ತೆಗೆಯೋದೇ ಇಲ್ಲ, ಜಯಪ್ರಕಾಶ್ ಶೆಟ್ಟರು ಬಾಯಿ ತೆರೆಯೋದೇ ಇಲ್ಲ, ಬೇರೆ ಯಾವ ಚಾನೆಲ್ಗಳು ಬಾಯಿ ತೆರೆಯೋದೇ ಇಲ್ಲ. ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷ. ನಾವೇನ್ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇರೋದೆಲ್ಲ ಸರಿ ಅಂತ ಹೇಳ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಗ್ಯಾರಂಟಿಗಳನ್ನ ಕೊಡ್ತೀವಿ ಅಂತ ಘೋಷಣೆ ಮಾಡಿತ್ತು, ಅದರಂತೆ ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ. ಈ ರಾಜ್ಯದ ಬಡ್ಜೆಟ್ ಗಾತ್ರ 3.5 ಲಕ್ಷ ಕೋಟಿ. ಆ 3.5 ಲಕ್ಷ ಕೋಟಿಯಲ್ಲಿ ಗ್ಯಾರಂಟಿಗಳಿಗೆ ಕೊಡ್ತಾ ಇರೋದು ಬರೀ 55,000 ಕೋಟಿ. ಹಾಗಾದ್ರೆ 2,95,000 ಕೋಟಿ ಏನಾಗ್ತಾ ಇದೆ? ಇದರ ಬಗ್ಗೆ ಚರ್ಚೆ ಮಾಡ್ರಯ್ಯ ಅಂದ್ರೆ ಮೀಡಿಯಾಗಳು ಇದರ ಬಗ್ಗೆ ಚರ್ಚೆ ಮಾಡಿ. ಆಮೇಲೆ 55,000 ಕೋಟಿ ರೂಪಾಯಿ ಯಾವುದೋ ಒಂದು ಕಳಪೆ ಕಾಮಗಾರಿಗೆ ಬಿಲ್, ಕಾಮಗಾರಿ ಮಾಡಿದ ಬಿಲ್ಗಳನ್ನು ಪೂರೈಸಕ್ಕೆ ಕೊಡ್ತಾ ಇಲ್ಲ, ಈ ರಾಜ್ಯದ ಹೆಣ್ಣು ಮಕ್ಕಳ ಖಾತೆಗೆ ಹೋಗ್ತಾ ಇದೆ. ಗೃಹ ಜ್ಯೋತಿ ವಿಚಾರದಲ್ಲಿ ಹಣ ಹೋಗ್ತಾ ಇದೆ, ಅಕ್ಕಿ ವಿಚಾರದಲ್ಲಿ ಕೊಡ್ತಾ ಇದ್ರೆ ಈಗ ಅಕ್ಕಿ ಕೊಡ್ತೀನಿ ಅಂತ ಇದ್ದಾರೆ, ಅದು ನೇರವಾಗಿ ಜನರ ಖಾತೆಗೆ ಹೋಗ್ತಾ ಇದೆ. 2 ತಿಂಗಳಿಂದ ಬಂದಿಲ್ಲ, ಆದರೂ ಇಷ್ಟು ದಿವಸ ಹೋಗಿದೆಯಲ್ಲ, ಜನರ ತೆರಿಗೆ ಹಣನ ಜನರಿಗೆ ತಲುಪಿಸ್ತಾ ಇರುವಂತದ್ದು ಒಂದು ಕತೆ. ಇವರು ಇಷ್ಟೆಲ್ಲ ಮಾತಾಡ್ತಾರಲ್ಲ, ದೆಹಲಿನಲ್ಲಿ ಏನು ಈಗ ಭಾರತೀಯ ಜನತಾ ಪಕ್ಷದ ಸರ್ಕಾರ ಬಂದಿದೆಯಲ್ಲ, ಮಾರ್ಚ್ ತಿಂಗಳ 8ರ ಒಳಗಡೆ 2,500 ರೂಪಾಯಿ ಹಾಕ್ತೀನಿ ಅಂತ ಹೇಳಿದಾರಲ್ಲ, ಮತ್ತೆ ಅದೇನು? ಮಹಾರಾಷ್ಟ್ರದಲ್ಲಿ ಕೊಟ್ರಲ್ಲ ಅದೇನು? ಹರಿಯಾಣದಲ್ಲಿ ಕೊಟ್ರಲ್ಲ ಅದೇನು? ಮಧ್ಯಪ್ರದೇಶದಲ್ಲಿ ಕೊಟ್ರಲ್ಲ ಅದೇನು? ಯಾವುದು ಬಾಯಲ್ಲಿ ಬರದೇ ಇಲ್ವಾ ನಿಮಗೆ?
ಇಡೀ ದೇಶವನ್ನ ಹಾಳು ಮಾಡಲಿಕ್ಕೆ ಹೊರಟಿರುವಂತಹ ವಿಚಾರಗಳನ್ನ ಯಾರೂ ಮಾತಾಡ್ತಾ ಇಲ್ಲ. ಈ ಪತ್ರಕರ್ತರು ನಮ್ಮ ದೇಶದ ಪ್ರಧಾನಮಂತ್ರಿ ನೀವು ಪ್ರೆಸ್ ಮೀಟೇ ಮಾಡಿಲ್ಲ ಅಂತೇಳಿ ಒಂದೇ ಒಂದು ದಿವಸ ಕೂಡ ಮಾತನಾಡುವಂತಹ ಶಕ್ತಿ ಇಲ್ಲದಂತಹ ಕನ್ನಡದ ಮಾಧ್ಯಮಗಳು ಇವತ್ತು ಏನೋ ಮಾತಾಡಬೇಕು, ಏನೋ ಮಾತಾಡಬೇಕು. ಅದು ರಿಟೈರ್ಮೆಂಟ್ ಸಮಯದಲ್ಲಿ ಪಬ್ಲಿಕ್ ಟಿವಿಯ ರಂಗಣ್ಣ ಯಾವುದನ್ನ ಪ್ರಬುದ್ಧತೆಯಿಂದ ಮಾತಾಡಬೇಕು, ಯಾವುದನ್ನ ವಿಚಾರ ತೆಗೆದಬೇಕು, ಮುಂದಿನ ಪೀಳಿಗೆಗೆ ಪತ್ರಕರ್ತರಿಗೆ ಮಾರ್ಗದರ್ಶನ ಆಗಿರ್ಬೇಕಾಗಿತ್ತು ಅನ್ನೋ ವಿಚಾರಗಳನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷವನ್ನ ಟೀಕೆ ಮಾಡಿ. ಕಾಂಗ್ರೆಸ್ ಪಕ್ಷವೂ ಹೌದು, JDS ಹೌದು, BJP ಹೌದು, ಎಲ್ಲರೂ ಸ್ವಾರ್ಥಿಗಳೇ. ಯಾರೂ ಸಹ ನಾವು ಪ್ರಾಮಾಣಿಕರು ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತು ಸರ್ಕಾರದ ಯಂತ್ರ ಯಾವ ರೀತಿ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದೆ ಅಂತಂದ್ರೆ, ಸರ್ಕಾರಿ ನೌಕರರು, ಸಚಿವಾಲಯದ ಸರ್ಕಾರಿ ನೌಕರರು ಸರ್ಕಾರದ ಮುಖ್ಯ ಕಾರ್ಯದರ್ಶಿ ರಜನೀಶ್ ಅವರಿಗೆ ಲೆಟರ್ ಕೊಡ್ತಾರೆ, ನಮ್ಮ ಆಸ್ತಿ ವಿವರಗಳನ್ನ ಲೋಕಾಯುಕ್ತ ವೆಬ್ಸೈಟ್ಗೆ ಹಾಕ್ಬೇಕು ಅಂತ ಹೇಳಿದ್ರೆ ನಾವು ಹಾಕೋದಿಲ್ಲ ಅಂತಾರೆ. ಅಂದ್ರೆ ಇವ್ರು ಎಷ್ಟು ಭ್ರಷ್ಟರಿರ್ಬೇಕು. ಒಂದೇ ಒಂದು ಅರ್ಜಿ ಸರ್ಕಾರಕ್ಕೆ ಕೊಟ್ರೆ ಅದಕ್ಕೆ ಉತ್ತರ ಬರೋದಿಲ್ಲ. ಒಂದು ಅರ್ಜಿ ಕೊಟ್ರೆ ಉತ್ತರ ಬರೋದಿಲ್ಲ. ಇದೆಂಥ ಸರ್ಕಾರಗಳು, ಇದೆಂಥ ಕಾರ್ಯಾಂಗ ವ್ಯವಸ್ಥೆ, ಇದೆಂಥ ಶಾಸಕಾಂಗದ ವ್ಯವಸ್ಥೆ. ಇವರು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ತೆಗೆದು ಸರ್ವಾಧಿಕಾರಿ ಧೋರಣೆ ಮಾಡ್ತಾ ಇದ್ದಾರಲ್ಲ, ಇಂಥವುಗಳನ್ನ ಖಂಡಿಸಬೇಕಾಗಿರುವಂಥದ್ದು ಜನಸಾಮಾನ್ಯರು ಮತ್ತು ಮಾಧ್ಯಮಗಳು. ಏನ್ ಮಾಡ್ತಾ ಇದೀವಿ ನೀವು? ಒಂದು ರಾಜಕೀಯ ಪಕ್ಷ ಇವತ್ತು 220 ಲಕ್ಷ ಕೋಟಿ ಸಾಲಕ್ಕೆ ಹೋದ್ರು ಬಾಯಿ ತೆರೆದೇ ಇರುವಂತಹ ಮಾಧ್ಯಮಗಳು, 90 ರೂಪಾಯಿ ಡಾಲರ್ಗೆ ಹೋದ್ರು ಬಾಯಿ ತೆರೆದೇ ಇರುವಂತಹ ಮಾಧ್ಯಮಗಳು, ಭಾರತೀಯರಿಗೆ ಕೋಳ ಹಾಕಿ ವಿಡಿಯೋ ಮಾಡಿ ವಾವ್ ಅಂತ ಟ್ವೀಟ್ ಮಾಡುವಂತಹ ಡೊನಾಲ್ಡ್ ಟ್ರಂಪ್ ಸ್ನೇಹಿತ ಟ್ವೀಟ್ ಮಾಡ್ತಾನೆ, ಅದಕ್ಕೆ ಇದನ್ನ ವಿರೋಧ ವ್ಯಕ್ತಪಡಿಸದೇ ಇರುವಂತಹ ಮಾಧ್ಯಮಗಳು, ಟ್ರಂಪ್ ಪಕ್ಕದಲ್ಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಅಲ್ಲಿದ್ದಂತಹ ನರೇಂದ್ರ ಮೋದಿ ಅವರು ನಮ್ಮ ಭಾರತೀಯರನ್ನ ಗೌರವಯುತವಾಗಿ ಕಳಿಸ್ಕೊಡಿ ಅಂತ ಹೇಳದೇ ಇರುವಂತಹ ನರೇಂದ್ರ ಮೋದಿ ಅವರನ್ನ, ಅವರು ಬಂದ ಮೇಲೂ ಸಹ ಎರಡನೇ ಲೋಡ್ ಬರುತ್ತೆ, ಭಾರತೀಯರನ್ನ ಲೋಡ್ ಆಗಿ ಕಳಿಸ್ಕೊಡ್ತಾರೆ, ಕೋಳಗಳನ್ನ ಹಾಕಿ ಕಳಿಸ್ಕೊಡ್ತಾರೆ. ಅದರ ಬಗ್ಗೆ ನರೇಂದ್ರ ಮೋದಿ ಅವರು ಒಂದು ಮಾತಾಡೋದಿಲ್ಲ, ಅದರ ಬಗ್ಗೆ ಯಾವುದೇ ಮಾಧ್ಯಮಗಳು ಮಾತಾಡೋದಿಲ್ಲ. ದೇಶದ ಆರ್ಥಿಕ ಪರಿಸ್ಥಿತಿ ಸಾಯ್ತಾ ಇದೆ. ದೇಶದಲ್ಲಿರುವಂತಹ ಭಾರತೀಯರು ದಿನ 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 ಅಚ್ಚೇ ದಿನ ಬಂದಿಲ್ಲ, ಅಚ್ಚೇ ದಿನ ಬಂದಿಲ್ಲ ಅಂತ ಹೋಗ್ತಾ ಇದ್ದಾರೆ. ವಿದೇಶದಲ್ಲಿರುವಂತಹ ಭಾರತೀಯರನ್ನ ವಿದೇಶಿಗರು ನಡೆಸ್ಕೊಳ್ತಾ ಇರುವಂತಹ ರೀತಿ ಯಾವುದೂ ಸರಿ ಇಲ್ಲ. ಅದರ ಬಗ್ಗೆ ಯಾರೂ ಬಾಯಿ ತೆಗೆಯೋದಿಲ್ಲ. ನಿರ್ಮಲಾ ಸೀತಾರಾಮನ್ ಅವರನ್ನ ಪ್ರಶ್ನೆನೇ ಮಾಡೋದಿಲ್ಲ. ಇದು ನಮ್ಮ ದೇಶದ ಪರಿಸ್ಥಿತಿ. ಇದು ಸತ್ತ ಪ್ರಜೆಗಳು, ಸತ್ತ ಪ್ರಜೆಗಳಾಗಬೇಕಾಗಿದ್ದಂಥವರು ಸತ್ತ ಪ್ರಜೆಗಳಾಗಿದ್ದಾರೆ. ಸಂಪೂರ್ಣವಾಗಿ ಮಾರಿಕೊಂಡಂತಹ, ಸಂಪೂರ್ಣವಾಗಿ ಜೀವ ಕಳ್ಕೊಂಡಿರುವಂತಹ ಈ ಮಾಧ್ಯಮಗಳು ನಾವು ಏನ್ ಮಾಡ್ತಾ ಇದ್ದೀವಿ, ನಾವು ಮಾರ್ಗದರ್ಶಕರಾಗಿರ್ಬೇಕಾಗಿತ್ತು, ಆ ಕೆಲಸ ನಾವು ಮಾಡ್ತಾ ಇಲ್ಲ. ಈ ವಿಚಾರಗಳನ್ನ ತಿಳ್ಕೊಂಡು ಜನರಿಗೆ ಸತ್ಯವನ್ನ ಹೇಳಬೇಕಾಗಿತ್ತಲ್ಲ.
ಪಬ್ಲಿಕ್ ಟಿವಿ ರಂಗಣ್ಣ 13ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾರೆ, 12ನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾರೆ. ಯಾವ ಸಾಧನೆ, ಯಾವ ಮಾರ್ಗದರ್ಶನ ಕೊಡ್ತಾ ಇದ್ದೀರಿ, ಯಾವ ದಾರಿಯನ್ನ ಹೇಳ್ಕೊಡ್ತಾ ಇದ್ದೀರಿ? ಇದನ್ನ ಹೇಳ್ಬೇಕಲ್ಲ, ಒಬ್ಬ ಹಿರಿಯ ಪತ್ರಕರ್ತರು ಹೇಳ್ಬೇಕಲ್ಲ. ಆ ಬುಕ್ ಬುಲೆಟಿನ್ ಅಲ್ಲಿ ಸಣ್ಣ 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 ವಿಡಿಯೋಗಳನ್ನ ನಾವು ನೋಡ್ಬೇಕಾದ್ರೆ ಅನ್ಸುತ್ತೆ, ಒಬ್ಬ ಜವಾಬ್ದಾರಿಯುತವಾದಂತಹ ಪತ್ರಕರ್ತರು ಯಾವ ರೀತಿ ಮಾರ್ಗದರ್ಶಕರಾಗಿರ್ಬೇಕಾಗಿತ್ತು ಅದನ್ನ ಬಿಟ್ಟು ಬೇರೆ ಎಲ್ಲ ಮಾಡ್ತಾ ಇದ್ದಾರೆ. ಬೇರೆ ಯಾರಿದ್ದಾರೆ ಕನ್ನಡದಲ್ಲಿ ಇರುವಂತ 7 ಚಾನೆಲ್ಗಳಲ್ಲಿ ಬೇರೆ ಯಾರಿದ್ದಾರೆ? ಇನ್ನು ಅಜಿತ್ ಹನುಮಕ್ಕನವರು ರಾಷ್ಟ್ರವಾದಿ ಪತ್ರಕರ್ತ, ರಾಷ್ಟ್ರವಾದಿ ಪತ್ರಕರ್ತ ಅಂತೇಳಿ ಒಂದು ಪಕ್ಷದ ಪರವಾಗಿ ಮಾತನಾಡುವಂಥದ್ದು, ಬೇರೆ ಯಾವುದಕ್ಕೂ ಒಂದು ಟಾರ್ಗೆಟ್ ಮಾಡ್ಕೊಳ್ತಾ ಇರುವಂಥದ್ದು, ಇಷ್ಟೆಲ್ಲ ಮಾಡಿದ್ರು ಸಹ ಯಾವುದು ಅವರ ಚಾನಲ್ ಒಂದನೇ ಸ್ಥಾನಕ್ಕೆ ಬರ್ಲಿಕ್ಕೆ ಆಗ್ಲೇ ಇಲ್ಲ ಇರುವಂತ 7ರಲ್ಲಿ. ಇದು ನಮ್ಮ ರಾಜ್ಯದಲ್ಲಿರುವಂತಹ ಪತ್ರಕರ್ತರ ದಯನೀಯ ಸ್ಥಿತಿ. ಪ್ರಶ್ನೆ ಮಾಡಬೇಕು, ತಿಳುವಳಿಕೆ ಬರಬೇಕು. ರಾಜಕಾರಣಿಗಳನ್ನ ಬೈಯುವಂತಹ ರಂಗಣ್ಣನವರು ಅವರ ವಾರ್ಷಿಕೋತ್ಸವಕ್ಕೆ ರಾಜಕಾರಣಿಗಳನ್ನೇ ಕೂರಿಸ್ಕೊಂಡು ಮಾತನಾಡ್ತಾರೆ, ಮುಖ್ಯಮಂತ್ರಿಗಳ ಹತ್ರ ಸಂದರ್ಶನ ಮಾಡ್ತಾರೆ. ಮಾರ್ಕೆಟಿಂಗ್, ನನ್ನ ಚಾನೆಲ್ ಮಾರ್ಕೆಟಿಂಗ್ ಆಗಬೇಕು, ನನಗೆ ಕಮರ್ಷಿಯಲ್ ಬರಬೇಕು, TRP ನಲ್ಲಿ ಇನ್ನೂ ಎರಡನೇ ಸ್ಥಾನದಲ್ಲೇ ಇದ್ದೀನಿ 13 ವರ್ಷದಿಂದ, ನಾನು ಒಂದನೇ ಸ್ಥಾನಕ್ಕೆ ಹೋಗೋಕ್ಕಾಗ್ಲಿಲ್ಲ, TV9 beet ಮಾಡೋಕ್ಕಾಗ್ಲಿಲ್ಲ. ಅದು ಇವತ್ತು TRP rate ಹೆಂಗಾಗಿದೆ ಅಂದ್ರೆ, ವಿಜಯಲಕ್ಷ್ಮಿ ಅವರು ಹೇಳ್ತಾರಲ್ಲ, 100 200 300 ಇದ್ದಂತ TRP ಇವತ್ತು 10 20 30ಕ್ಕೆ ಬಂದಿದೆ. ಅದರಲ್ಲೇ ಫೈಟ್ ಮಾಡ್ಕೊಂಡು ಅದರಲ್ಲೇ ಒಂದನೇ ಸ್ಥಾನ ಎರಡನೇ ಸ್ಥಾನ ಹೋಗಿದ್ದಾರೆ ಅಂತಂದ್ರೆ ಅವರ ಮನಸ್ಥಿತಿಗಳು, ಅವರ ಪರಿಸ್ಥಿತಿಗಳು, ಇವತ್ತು ಪತ್ರಕರ್ತರು ಯಾವ ಸ್ಥಿತಿಗೆ ತಲುಪಿದ್ದಾರೆ ಅನ್ನೋದಕ್ಕೆ ಒಂದು ಸ್ಪಷ್ಟವಾದಂತಹ ನಿದರ್ಶನ, ಜೀವಂತ ಸಾಕ್ಷಿ ಇವತ್ತು ಕನ್ನಡದ ಮಾಧ್ಯಮಗಳು ಅಧೋಗತಿಗೆ ಹೋಗ್ತಾ ಇರುವಂಥದ್ದು. ಯಾವ ಚಾನೆಲ್ ಹೋಗ್ತಾ ಇದ್ದಾರೆ ಇವತ್ತು, ಯಾವ ಚಾನೆಲ್ ಹೋಗ್ತಾ ಇದೆ? ಪ್ರಾರಂಭಗೊಂಡಂತಹ 1.5 ವರ್ಷದಲ್ಲಿ ವಿಸ್ತಾರ ಚಾನೆಲ್ ಬಂದಷ್ಟೇ ವೇಗವಾಗಿ ಹೋಯ್ತಲ್ಲ, ಅದು ಯಾಕೆ ಹೋಯ್ತು ಅಂತೇಳಿ ಯಾರಾದ್ರೂ ತಿಳ್ಕೊಂಡಿದ್ದೀರ ಅದನ್ನ? ಖಂಡಿತ ಇಲ್ಲ. ನಾವು ಜನರು ತಪ್ಪುಗಳನ್ನ ತಪ್ಪು ಅಂತ ಹೇಳ್ಬೇಕು, ಪತ್ರಕರ್ತರು ತಪ್ಪನ್ನ ತಪ್ಪು ಅಂತ ಹೇಳ್ಬೇಕು. ನಾವು ಕಾಂಗ್ರೆಸ್ ಪಕ್ಷದ ಪರವಾಗೂ ಮಾತಾಡೋದಿಲ್ಲ, ಬಿಜೆಪಿ ಪರವಾಗೂ ಮಾತಾಡೋದಿಲ್ಲ. ಕಾಂಗ್ರೆಸ್ ತಪ್ಪು ಮಾಡಿದ್ರೆ ಕಾಂಗ್ರೆಸ್ ತಪ್ಪು, ಬಿಜೆಪಿ ಮಾಡಿದ್ರೆ ತಪ್ಪು. ಒಟ್ಟಿನಲ್ಲಿ ಜನಪ್ರತಿನಿಧಿಗಳು ಜನಸೇವಕರಾಗಿರ್ಬೇಕೇ ಹೊರತು ಅವರು ಮಹಾರಾಜರುಗಳಲ್ಲ. ಅದು ನರೇಂದ್ರ ಮೋದಿ ಆಗಿರ್ಲಿ, ಸಿದ್ದರಾಮಯ್ಯ ಆಗಿರ್ಲಿ, ಮತ್ತೊಬ್ಬರಾಗಿರ್ಲಿ ಮತ್ತೊಬ್ಬರಾಗಿರ್ಲಿ, ಇವರು ಜನಸೇವಕರು, ಇವರು ಮಹಾರಾಜರುಗಳಲ್ಲ. ಆಡಳಿತ ಯಂತ್ರ ಸರಿಯಾಗಿ ಕಾರ್ಯನಿರ್ವಹಿಸಲಿಲ್ಲ ಅಂತಂದ್ರೆ ಜನರ ಮುಂದೆ ಕ್ಷಮೆ ಕೇಳಿ ಅವರು ಅಲ್ಲಿ ನಿರ್ಗಮಿಸಬೇಕಾಗುತ್ತೆ. ಯಾರೇ ಆಗಿರ್ಲಿ, ಜನರ ಒಂದೊಂದು ಪೈಸಕ್ಕೂ ಒಂದು ಲೆಕ್ಕ ಇರುತ್ತ್ರಿ. ಇವ್ರು ಮಾಡ್ತಾ ಇರೋದೇನು?
ನನ್ನ ಪ್ರಕಾರ ಇಲ್ಲಿವರೆಗೂ ಯಾವುದೇ ಸರ್ಕಾರ ಮಾಡದೇ ಇರುವಂಥ ಕೆಲಸ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಮಾಡಿದೆ. ಏನಂದ್ರೆ ಆ ಟ್ಯಾಕ್ಸ್ ಹಣವನ್ನ, ತೆರಿಗೆ ಹಣವನ್ನ ಜನರಿಗೆ ತಲುಪಿಸುವಂತಹ ಕೆಲಸ ಮಾಡಿದೆ. ಅದು ಇಷ್ಟೋ ಅಷ್ಟೋ 2 ತಿಂಗಳಾಗಿದೆ, 3 ತಿಂಗಳಾಗಿದೆ, ಒಟ್ಟಿನಲ್ಲಿ ಇಲ್ಲಿವರೆಗೂ ಆದರೂ ಗ್ಯಾರಂಟಿ ಹಣ, ಗೃಹಲಕ್ಷ್ಮಿ ಹಣ, ಅನ್ನಭಾಗ್ಯ ಹಣ, ಗೃಹಜ್ಯೋತಿ ಹಣ ಜನರಿಗೆ ತಲುಪಿದೆ ಅಲ್ವಾ? ತಲುಪಿದೆ ಅಲ್ವಾ? ಇದು ನಿರಂತರವಾಗಿರಬೇಕು. ಮುಗೀತು, ಜನರು ದುಡಿದು ತಿನ್ನುವಂತಹ ಕಾಲ ಮುಗಿದೋಯ್ತು. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮಗೆ ಸರಿ ಅನಿಸಿದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹೇಳಿ, ಪ್ರೋತ್ಸಾಹ ನೀಡಿ.